ಮಾದಿಗ ದಂಡೋರದ ರಾಷ್ಟ್ರೀಯ ಅಧ್ಯಕ್ಷ ಮಂದಕೃಷ್ಣ ಮಾದಿಗರವರ ಜನ್ಮ ದಿನಾಚರಣೆ ಅಂಗವಾಗಿ ನಗರದ ಪ್ರವಾಸಿ ಮಂದಿರದಲ್ಲಿ ಮಾದಿಗ ದಂಡೋರದ ಪದಾಧಿಕಾರಿಗಳು, ಅಭಿಮಾನಿಗಳು ಕೇಕ್ ಕತ್ತರಿಸುವ ಮೂಲಕ ಜನ್ಮ ದಿನಾಚರಣೆಯ ಶುಭಾಶಯ ಕೋರಿದ್ದಾರೆ. ಇನ್ನು ಮಾದಿಗ ದಂಡೋರ ಜಿಲ್ಲಾಧ್ಯಕ್ಷರಾದ ದ್ಯಾವರನಹಳ್ಳಿ ತಿಪ್ಪೇಸ್ವಾಮಿ, ತಾಲೂಕು ಅಧ್ಯಕ್ಷರಾದ ಆರ್ ಕಾಂತರಾಜ್, ಜಿಲ್ಲಾ ಉಪಾಧ್ಯಕ್ಷ ಹನುಮಂತಪ್ಪ, ಜಿಲ್ಲಾ ಖಜಾಂಚಿ ಜಾಜೂರು ರಮೇಶ್, ಜಿಲ್ಲಾ ಉಪಾಧ್ಯಕ್ಷ ತಿಮ್ಮರಾಜ್ ರಾಮಾಂಜನೇಯ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೋಟೆ ನಾಗರಾಜ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಎಲ್ಲ ತಾಲೂಕು ಅಧ್ಯಕ್ಷರು, ಮಾದಿಗ ಮುಖಂಡರು ಹಾಗೂ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು ಜಗದೀಶ್ ನಗರಂಗೆರೆ, ತಿಪ್ಪೇರುದ್ರಪ್ಪ, ಸಿದ್ದಾಪುರ ನನ್ನಿವಾಳ ನಾಗರಾಜ್, ಪುರ್ಲಹಳ್ಳಿ ರುದ್ರಮುನಿ, ದೊಡ್ಡೇರಿ ಸುರೇಶ್, ತಾಲೂಕು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಚಿತ್ರದುರ್ಗ ಜಿಲ್ಲಾ ಸಮಿತಿ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀಮಾನ್ ಮಂದಕೃಷ್ಣ ಮಾದಿಗವರ ಹುಟ್ಟುಹಬ್ಬ ಪ್ರಯುಕ್ತ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅವರ ಹುಟ್ಟುಹಬ್ಬಕ್ಕೋಸ್ಕರ ಇವತ್ತು ಕೇಕ್ ಕತ್ತರಿಸುವ ಮುಖಾಂತರ ಅವರು ಹುಟ್ಟು ಹೋರಾಟಗಾರರು. ಸತತವಾಗಿ 30 ವರ್ಷಗಳಿಂದ ಪ್ರಕಾಶಂ ಜಿಲ್ಲೆ ಈಗುಡಿ ಗ್ರಾಮದಿಂದ ಸ್ಟಾರ್ಟ್ ಮಾಡಿ, ಕೇವಲ 18 ಜನದಿಂದ ಸ್ಟಾರ್ಟ್ ಮಾಡಿ ಇವತ್ತು 8 ಸ್ಟೇಟ್ನಲ್ಲಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಸಮಿತಿ ಜಾರಿಯಾಗಿದೆ. ಮಾದಿಗ ದಂಡೋರ ಅಂದರೆ ನಾವೆಲ್ಲ ಮತ್ತು ಮಾದಿಗರಂತ ಹೇಳ್ಕೊಂಬಕ್ಕೆ ನಾಚಿಕೆ ಪಡ್ತಿದ್ವಿ. ಆದರೆ ಮಂದಕೃಷ್ಣ ಮಾದಿಗವರು ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗ್ತಿದೆ, ನಮ್ಗೆ ಒಳ ಮೀಸಲಾತಿ ಬೇಕಂತೇಳಿ ಮಾದಿಗ ದಂಡೋರ ಸ್ಥಾಪನೆ ಮಾಡಿ ಇವತ್ತಿಗೆ 30 ವರ್ಷ ಆಗಿದೆ. 30 ವರ್ಷದ ನಂತರ ಕೇಂದ್ರ ಸರ್ಕಾರದವರು ಶಿಫಾರಸ್ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಅವರಿಗೆ ಒಳ ಮೀಸಲಾತಿ ಕೊಡ್ಬೇಕಂತ ಸುಪ್ರೀಂ ಕೋರ್ಟ್ ಆದರೆ 2 ತಿಂಗಳು ಮುಂಚೆ ಕೊಟ್ಟಿದೆ. ಆದರೆ ಎಲ್ಲ ಸ್ಟೇಟ್ನಲ್ಲಾಗಿದೆ. ಕರ್ನಾಟಕ ಸರ್ಕಾರ ಮಾದಿಗರು ಬರೀ ಓಟ್ ಹಾಕ್ಸ್ಕೊಂಡು ನಮಗೆ ಮೋಸ ಮಾಡ್ತಿದೆ. 2 ತಿಂಗಳಾದ್ರೂ ಬರೀ ಇನ್ನು ಜನಗಣತಿ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಬರೀ ಮೀನಾಮೇಷ ಹೇಳ್ತಿದೆ ಸಿದ್ದರಾಮಯ್ಯ ಸರ್ಕಾರ. ಸ್ವಾಮಿ, ನೀವೇನನ್ನ ಈ ಸರಿ ಒಳ ಮೀಸಲಾತಿ ನಮಗೆ ಮೋಸ ಮಾಡಿದ್ದೆ ಬದ್ದಾದರೆ ನಾವು ಯಾರೂ ನಿಮ್ಮನ್ನು ಓಟ್ ಹಾಕಲ್ಲ. ಯಾಕಂದ್ರೆ ನಾವು ನಮ್ಮ ಪಾಲು ನಾವು ಕೇಳ್ತಿದ್ವಿ, ಬೇರೆ ಏನು ಕೇಳ್ತಿಲ್ಲ. ನಾವು ಬೇರೆ ನೀನು ಸಂವಿಧಾನ ಬರ್ದು ಇನ್ನೊಂದು ಕೊಡೋಂತ ಕೇಳ್ತಿಲ್ಲ, ಇದು ಕೇಳ್ತಿಲ್ಲ. 18% ಇರೋದು ನಮ್ಗೆ 6% ಕೊಡೋಂತ ಕೇಳ್ತಿದ್ದೀವಿ ಹೊರತು ನಾವು ಬೇರೆ ಏನು ಕೇಳ್ತಿಲ್ಲ. ಹಂಗಾಗಿ ನಮಗೆ ಮಾದಿಗರು ಅನ್ಯಾಯ ಆಗಿದೆ.
ನಮ್ಮ ಮಂದಕೃಷ್ಣರು ಮುಂದಿನ ದಿನದಲ್ಲಿ ಒಂದು ತೀರ್ಮಾನ ತಗೊಂತಾರೆ. ಬೆಂಗಳೂರಲ್ಲಿ ಅಹೋರಾತ್ರಿ ಧರಣಿ ಮಾಡ್ತಾರೋ ಏನು ಮಾಡ್ತಾರೋ ಅದಕ್ಕೆಲ್ಲ ನಾವು ಮಾದಿಗ ದಂಡೋರ ಹಾಗೂ ಇತರ ಸಂಘಟನೆಗಳು ಎಲ್ಲ ಸೇರಿ ಮಾದಿಗರ ಶಕ್ತಿ ವಿಧಾನಸೌಧ ಮುತ್ತಿಗೆ ಹಾಕೋದು ಇನ್ನೊಂದು ಮಾಡ್ತೀವಿ. ಸಿದ್ದರಾಮಯ್ಯವರು ಕೂಡಲೇ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಯಾವ ಸಬೂಬು ಹೇಳೋದು, ಈಗಾಗಲೇ ಜನಗಣತಿ ಆಯಿತು, ಜಾತಿವಾರ ಆಯಿತು, ಈಗಾಗಲೇ ಕುಲ ಅಂತ ಯಾವ ಥರ ಇದು ಮಾಡಿದ್ದಾರೆ. ಇವೆಲ್ಲ ಸಬೂಬು ಹೇಳೋದು ಬಿಟ್ಟು ಮಾದೇವಪ್ಪರ ಮಾತಿಗೆ ಕಿವಿ ಕೊಡಬೇಡಿ. ಮಾದೇವಪ್ಪರೆಲ್ಲ ಎಲೆಕ್ಷನ್ ಬರೋದು ಮುಂದಿನ ದಿನಗಳಲ್ಲಿ. ನೀವು ಮಾದೇವಪ್ಪರ ಒಂದು ಜನಾಂಗಕ್ಕೆ ಸೀಮಿತವಾಗಿ ನಮಗೆ ಮಾದಿಗರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಹಾಗಾಗಿ ನೀವು ಕೂಡಲೇ ಜಾರಿ ಮಾಡಬೇಕು. ಇಲ್ಲಾಂದ್ರೆ ಕಾಂಗ್ರೆಸ್ ಸರ್ಕಾರನೇ ಬಹಿಷ್ಕಾರ ಹಾಕೋಂಥ ಕಾಲ ಬರುತ್ತೆ. ಮಂದಕೃಷ್ಣವರು ಏನು ನಿರ್ಧಾರ ತಗೊಂಡ್ರು ನಾವು ಬದ್ಧವಾಗಿರ್ತೀವಿ. ಅವ್ರ ಹೋರಾಟ ಹೇಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿದೆ. ತಮಟೆ ಚಳವಳಿ ಮಾಡ್ತಾರೋ, ಇದನ್ನು ಮುತ್ತಿಗೆ ಹಾಕ್ತಾರೋ, ಏನಾಗ್ತಾರೋ ಗೊತ್ತಿಲ್ಲ. ನಮ್ಮ ನರಸಪ್ಪ ರಾಜ್ಯಾಧ್ಯಕ್ಷರು, ಮಂದಕೃಷ್ಣನವರು ಏನು ತೀರ್ಮಾನ ತಗೊಂಡ್ರು ನಾವೆಲ್ಲ ಬದ್ಧಾಗಿ ನಿಮ್ಮ ಸರ್ಕಾರಕ್ಕೆ ಏನು ಬೇಕಾದ್ರೂ ಮಾಡಕ್ಕೆ ರೆಡಿ ಇರ್ತೀವಿ ಅಂತೇಳಿ ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಮಂದಕೃಷ್ಣ.
ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ.